Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನೀವು ನನ್ನ ಚಿಕ್ಕಪೇಟೆ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ vlogನ ನೋಡಿದ್ರಿ. ಸೊ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಅದಕ್ಕೋಸ್ಕರ ತುಂಬಾ thank you so much. So ಇನ್ನು ಮುಂದೆನೂ ಕೂಡ ನನ್ನ ಈ ವಿಡಿಯೋಗಳಿಗೆ ನಿಮ್ಮ ಸಪೋರ್ಟ್ ಹೀಗೆ ಇರುತ್ತೆ ಅಂಥೇಳಿ ಭಾವಿಸಿದ್ದೀನಿ. ಸೊ ಶಾಪಿಂಗ್ ಎಲ್ಲ ಮುಗಿದ ಮೇಲೆ ನೆಕ್ಸ್ಟ್ ಬರೋದೇ ಕ್ಲೀನಿಂಗ್ ಕೆಲಸ. ಕೆಲವರು ಶ್ರಾವಣಕ್ಕೆ ಮುಂಚೆನೇ ಮಾಡ್ಕೊಂಡಿರ್ತಾರೆ, ನಾನು ಹಬ್ಬಕ್ಕೆ ಹತ್ರ ಮಾಡ್ಕೊಂಡು ಕ್ಲೀನ್ ಮಾಡೋಣ, ತುಂಬ ಬೇಗನೆ ಮಾಡಿಬಿಟ್ರೆ ಮತ್ತೆ ಗಲೀಜಾದಂಗೆ ಆಗ್ಬಿಡುತ್ತೆ ಅಂಥೇಳಿ ನಾನು ಹತ್ರ ಮಾಡ್ಕೊಂಡು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟು ಅಡುಗೆ ಮನೆಯಿಂದನೇ ಸ್ಟಾರ್ಟ್ ಮಾಡಿರುವಂಥದ್ದು. ನಾನು ಬೆಳಗ್ಗೆಯಿಂದ ನಾನೇನು ಡಿಮಾರ್ಟಿಂದ ಡಬ್ಬಗಳೆಲ್ಲ ತೊಗೊಂಡು ಬಂದಿದ್ನಲ್ವ, ಅದನ್ನೆಲ್ಲ ವಾಶ್ ಮಾಡಿ ಡ್ರೈ ಮಾಡಿ ಎಲ್ಲ ಇಟ್ಟಿದ್ದೆ. ಸೊ ಇದು ಬಂದ್ಬಿಟ್ಟು ಹೈಟ್ ಇದೆ ನಮ್ಮದು ಕಬೋರ್ಡ್, ಅಡುಗೆ ಮನೆ ಕಬೋರ್ಡ್ಸ್ ಎಲ್ಲ ಏನಿದೆ ಅದು ತುಂಬಾ ಹೈಟ್ ಇದೆ. ಸ್ಟೂಲ್ ಹಾಕಿದರೂ ಕೂಡ ನನಗೊಂದು ಅರ್ಧ ಅಷ್ಟೇ ಬರುತ್ತೆ. ಸೊ ದೊಡ್ಡ ಸ್ಟೂಲ್ ಇತ್ತು, ಅದು ನಮ್ಮ ರಿಲೇಟಿವ್ ತೊಗೊಂಡೋಗಿದ್ದಾರೆ. ಸೊ ಹಂಗಾಗಿ ನನಗೆ ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ. ಹಸ್ಬೆಂಡ್ ಬಂದಮೇಲೆ ಅವ್ರು ಸ್ವಲ್ಪ ಮೇಲ್ಗಡೆ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಅದಾದಮೇಲೆ ನಾನು ಕೆಳಗಡೆದು ಏನಿದೆ ಸರ್ಫೇಸ್ ಅದನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ. ಸೊ ಕೆಳಗಡೆದು ಮಾಡ್ತೀನಿ ಅಂತ ಟ್ರೈ ಮಾಡಿದ್ರು, ಬಟ್ ಅವರು ಬೆಂಡ್ ಮಾಡಿ ಮಾಡೋದು ಅವ್ರಿಗೆ ಕಷ್ಟ ಆಗ್ತಾಯಿತ್ತು, ಅವ್ರು ಹೈಟ್ ಇರೋದ್ರಿಂದ. ಹಾಗಾಗಿ ಜಸ್ಟ್ ಮೇಲ್ಗಡೆದು ಮಾತ್ರ ಮಾಡಿಕೊಡಿ, ನಾನು ಆಮೇಲೆ ಎಲ್ಲ ಕೆಳಗಡೆ ಮಾಡ್ಕೊಳ್ತೀನಿ ಅಂತ. ಅವ್ರು ಕ್ಲೀನ್ ಮಾಡೋ ಅಷ್ಟರಲ್ಲಿ ಡಬ್ಬಗಳೆಲ್ಲ ಡ್ರೈ ಆಗಿತ್ತಲ್ವ, ಸೊ ರೇಷನ್ ಏನಾದರೂ ಫಿಲ್ ಮಾಡ್ಕೊಂಬಿಡೋಣ ಅಂಥೇಳಿ ರೇಷನ್ ಎಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೆ. ಸೊ ಅವರೆಲ್ಲ ಮೇಲ್ಗಡೆ ಕ್ಲೀನ್ ಮಾಡಿಕೊಟ್ಮೇಲೆ ನಾನು ಕೆಳಗಡೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಒಂದಷ್ಟು ಇವಾಗ ಡಬ್ಬಗಳೆಲ್ಲ ಚೇಂಜ್ ಮಾಡೋಣ ಅಂತ ಡಿಮಾರ್ಟಿಂದ ಎಲ್ಲ ಪರ್ಚೇಸ್ ಮಾಡಿದ್ದೆ ನಾನು. ಸೊ ನಾನು ತಂದಿರೋದ್ರಲ್ಲಿ ಇನ್ನೊಂದಷ್ಟು ಶಾರ್ಟೇಜ್ ಬಂದಿದೆ ಇವಾಗ. ಸೊ ಫಸ್ಟೇ ತಂದುಬಿಟ್ರೆ ಇಷ್ಟಿಷ್ಟೇ ಅಂಥೇಳಿ ನಮಗೊಂದು ಅಂದಾಜು ಬರೋದಿಲ್ಲ. ಸೊ ಹಾಗಾಗಿ ನನಗೆ ಎಷ್ಟು ಬೇಕಷ್ಟು ಮಾತ್ರ ತೊಗೊಂಡು ಬಂದಿದೆ. ಇವಾಗ ಇನ್ನೂ ಎಷ್ಟು ಬೇಕಿದೆ ಅಂಥೇಳಿ ಒಂದು ಕೌಂಟ್ ಸಿಕ್ಕಿದೆ ನನಗೆ. ಸೊ ಅದನ್ನು ಮುಂದೆ ಶಾಪಿಂಗ್ ಹೋದಾಗ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಈಗ ಎಷ್ಟು ತೊಗೊಂಡು ಬಂದಿದ್ದೀನಿ ಅಷ್ಟು ಮಾತ್ರ ರೇಷನ್ನ ಆ್ಯಡ್ ಮಾಡಿಬಿಟ್ಟು ಹಾಕಿದ್ದೀನಿ. ಅವ್ರ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮೀಟಿಂಗ್ ಪೇಪರ್ ಬರೀತಾಯಿತ್ತು ಅಂಥೇಳಿ ಬರೀಬೇಕಿತ್ತು ಅಂಥೇಳಿ ಹೋದರು. ಸೊ ನಾನು ಮಿಕ್ಕಿದ್ದೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂಥೇಳಿ ವಾಶ್ ಮಾಡ್ತಾಯಿದ್ದೀನಿ. ಈ ಥರ ನಮ್ಮ ಮನೆಯಲ್ಲಿ ಹಬ್ಬದ ಕ್ಲೀನಿಂಗ್ನ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಕ್ಲೀನಿಂಗ್ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಫುಲ್ಲು ಟಯರ್ಡ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಮೇಯ್ನಾಗಿ ಇಂಪಾರ್ಟೆಂಟ್ ಇರೋದೇ ಅಡುಗೆ ಮನೆ ಕ್ಲೀನಿಂಗ್. ಅದೊಂದು ಕ್ಲೀನಿಂಗ್ ಆಗಿಬಿಡ್ತು ಅಂದರೆ ಇನ್ನು ಮಿಕ್ಕಿದೆಲ್ಲ ಕಷ್ಟನೇ. ಬಟ್ ಕಷ್ಟದಲ್ಲಿ ಕಷ್ಟ ಒಂದು ಅಡುಗೆ ಮನೆ ಅಂತಲೇ ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಇಷ್ಟೆಲ್ಲ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ, ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಹಬ್ಬ ಮಾಡೋಕ್ಕಾಗುತ್ತಾ ಇಲ್ವೋ ಅದೇ ಡೌಟ್ ಆಗಿದೆ. ಸೊ ಆ ಟೈಮಲ್ಲಿ ನನಗೆ ಒಂದು ಪೀರಿಯಡ್ಸ್ ಟೈಮ್ ಇರೋದ್ರಿಂದ ನಾನು ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಹಬ್ಬ ಮಾಡಲಿಲ್ಲ ಅಂದರೆ ಒಂಥರ ಬೇಜಾರು. ಸೊ ಅದು ಶ್ರಾವಣದಲ್ಲಿ ಅಂದರೆ ನೆಕ್ಸ್ಟು ಫ್ರೈಡೇನೂ ಮಾಡ್ಬೋದು, ಬಟ್ ಹಬ್ಬದ ದಿನ ಮಾಡಿದಾಗ ನಮಗೆ ಸಿಗುವಂಥ ಖುಷಿ ಏನಿದೆ ಅದು ನನಗೆ ಪರ್ಸ್ನಲಾಗಿ ಫೀಲ್ ಆಗುತ್ತೆ ಹಬ್ಬದ ದಿನವೇ ನಾನು ಮಾಡಬೇಕು ಅಂತ ಹಬ್ಬ. ನೋಡೋಣ, ದೇವ್ರಿಚ್ಛೆ ಏನಿದೆ ಅಂಥೇಳಿ ಗೊತ್ತಿಲ್ಲ. ಆಗಿಲ್ಲ ಅಂತ ಹೇಳಿದ್ರೆ ಅದ್ರ ನೆಕ್ಸ್ಟ್ ಫ್ರೈಡೆ ಏನು ಬರುತ್ತೆ ಅದನ್ನು ಮಾಡ್ಕೊಳ್ಳೋಣ. ಒಟ್ಟಿನಲ್ಲಿ ಕ್ಲೀನಿಂಗ್ ಕೆಲಸ ಅಂತೂ ಮುಗಿಸ್ಕೊಳ್ಳೇಬೇಕಲ್ವ, ಸೊ ಹಾಗಾಗಿ ಕ್ಲೀನಿಂಗ್ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಅವತ್ತೇ ಪೂರ್ತಿಯಾಗಿ ನನಗೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಒಂದೇ ದಿನದಲ್ಲಿ. ಸೊ ಮೇಲ್ಗಡೆದು ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೆ, ಇನ್ನು ಈ ಕಡೆದೆಲ್ಲ ಹಾಗೆ ಇತ್ತು. ಬೆಳಗ್ಗೆಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದಿಷ್ಟು ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ
ನಿನ್ನೆಯಿಂದ ಅಡುಗೆ ಮನೆ deep cleaning start ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ. ಒಂದೇ ದಿನಕ್ಕೆ ಮಾಡೋಕ್ಕಾಗಿಲ್ಲ ನನಗೆ. ನಿನ್ನೆ ಬಂದ್ಬಿಟ್ಟು ಅಲ್ಲಿ ಸಜ್ಜೆ ಎಲ್ಲ ಕ್ಲೀನ್ ಮಾಡಿಕೊಂಡು ರೇಷನ್ ಎಲ್ಲ ಹೊಸ ಡಬ್ಬಗಳಿಗೆ ತುಂಬಿಸ್ದೆ. ಮತ್ತು ಮೇಲ್ಗಡೆ ಸ್ವಲ್ಪ ಹಸ್ಬೆಂಡ್ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಕೆಳಗಡೆ ಅವ್ರ ಕೈಲಿ ಆಗಿಲ್ಲ, ಏಕೆಂದರೆ ಅವರು ಬೆಂಡ್ ಮಾಡಿ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು ಅಂತ. ಸೊ ಇವತ್ತು ಬಂದ್ಬಿಟ್ಟು ಈ ಕಬೋರ್ಡ್ ಡ್ರಾಯರ್ಗಳೆಲ್ಲ ಇರುತ್ತಲ್ಲ, ಸೊ ಇದನ್ನೆಲ್ಲ ನಾನು ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಕ್ಲೀನ್ ಮಾಡಿಬಿಟ್ಟು ಇವಾಗ ಜೋಡಿಸ್ಬೇಕು. ಸೊ ಇದನ್ನೆಲ್ಲ ತೆಗೆದು ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಇದನ್ನು ಜೋಡಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ಇದೆಲ್ಲ ಒರೆಸಿ ಜೋಡಿಸ್ಕೊಂಡೆ. ಅದು ಮಾತ್ರ ಒಂದು ಸ್ವಲ್ಪ ಡ್ರೈ ಆಗಲಿ ಅಂದ್ಬಿಟ್ಟು ಬಿಟ್ಟಿದ್ದೆ. ಸೊ ಯಾವತ್ತು ಯಾವತ್ತೆಲ್ಲ ಜೋಡಿಸಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅದೆಲ್ಲ ತೊಳೆದು ಹಾಗೆ ಜೋಡಿಸಿಟ್ಕೊಂಡಿದ್ದೀನಿ. ಇನ್ನೊಂದಷ್ಟು ಡಬ್ಬಗಳಿದ್ದಾವೆ, ನೆನ್ನೆ ಅಲ್ಲಿಟ್ಟಿದ್ನಲ್ಲ ಕೆಳಗಡೆ ಆ ಡಬ್ಬಗಳು. ಶಾರ್ಟೇಜ್ ಬಂತು ಹೊಸ ಡಬ್ಬಗಳು ನನಗೆ ತೊಗೋಬೇಕು ನೆಕ್ಸ್ಟ್. ಅದೇ ಈಗೆಲ್ಲ ರೇಷನ್ ಹಾಕಿದ್ಮೇಲೆ ಒಂದು ಐಡಿಯಾ ಬರುತ್ತೆ, ಇನ್ನೂ ಎಷ್ಟು ಡಬ್ಬ ಬೇಕಿದೆ ನಮಗೆ ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ಒಂದು ಐಡಿಯಾ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನೂ ಎಷ್ಟು ಬೇಕು ಅಂತ. ಅದನ್ನೆಲ್ಲ ನೆಕ್ಸ್ಟ್ ಮುಂದೆ ರೇಷನ್ ತರಕ್ಕೆ ಹೋದಾಗೆಲ್ಲ ತೊಗೊಂಡು ಬರಬೇಕು. ಇದಿಷ್ಟು ಪ್ರೋಗ್ರೆಸ್ ಆಗಿದೆ. ಮೇಯ್ನು ನನಗೆ ಕಷ್ಟ ಆಗೋದೇ ಬಂದು ಅಡುಗೆ ಮನೆ ಕ್ಲೀನಿಂಗು. ಅಡುಗೆ ಮನೆ ಒಂದು ಕ್ಲೀನಿಂಗ್ ಮುಗಿದ್ಬಿಡ್ತು ಅಂತಂದರೆ ಇನ್ನು ಮಿಕ್ಕಿದೆಲ್ಲ ನಾವು ರೆಗ್ಯುಲರಾಗಿ ಮಾಡ್ಕೊಂಡ್ಬಿಡ್ಬೋದು. ಸೊ ಶ್ರಾವಣ ಬಂತು ಅಂದರೆ ಮನೆ ಕ್ಲೀನಿಂಗ್ ಕೈಯೆಲ್ಲ ನೋವ್ತಾ ಇದೆ ನನಗೆ, ತುಂಬ ಪೇಯ್ನ್ ಆಗ್ಬಿಡಿಲ್ಲ ಆ ಕೆಳಗಡೆ ಒರೆಸಿರೋದೆಲ್ಲ. ಸೊ ತಿಂಡಿ ಬಂದ್ಬಿಟ್ಟು ಟೊಮೊಟೊ ಬಾತ್ ಮಾಡಿದ್ದೆ. ನಿನ್ನೆ ಬಂದು ನನ್ನ ಫ್ರೆಂಡು ಕುಚ್ಚು ಕಟ್ಟೋದಕ್ಕೆ ಅಂತೇಳಿ ಸ್ಯಾರಿ ಕೊಟ್ಟಿದ್ದಾಳೆ. ಸೊ ಅವಳು ಆದಷ್ಟು ಹಬ್ಬದಷ್ಟರಲ್ಲಿ ಟ್ರೈ ಮಾಡಿಕೊಡು ಅಂತ ಪಾಪ. ಹಾಗಾಗಿ ನಾನು ದಾರ ತೊಗೊಂಬಂದ್ಬಿಡೋಣ ಅಂಥೇಳಿ ಫಸ್ಟು ನಿನ್ನೆ ಕುಚ್ಚು ಥ್ರೆಡ್ ತರೋದಕ್ಕೆ ಹೋಗಿದ್ದೆ. ಹಾಗೆ ನಂದು ಒಂದು ಬ್ಲೌಸ್ ಫಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ನಲ್ವ, ಆ ಸೀರೆದೇ ಬ್ಲೌಸ್ ವರ್ಕ್ ಕೊಟ್ಟು ಬಂದಿದ್ದೀನಿ, ತೋರಿಸ್ತೀನಿ. ನಾನು ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ಅದನ್ನು ಶೇರ್ ಮಾಡ್ತೀನಿ ಅಂತ. ನನಗೊಂಥರ ಹಿಂಸೆ ಆಗ್ತಾಯಿದೆ ಈ ಥರ ಗಲೀಜು ಗಲೀಜಾಗಿದ್ದರೆ ಒಂಥರ ಏನಕ್ಕೂ ಇಂಟ್ರೆಸ್ಟ್ ಇರೋಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಹಂಗಾಗಿ ಫಸ್ಟು ಕ್ಲೀನ್ ಮಾಡಿಬಿಡೋಣ ಎಲ್ಲ. ನಾನು ಕ್ಲೀನ್ ಮಾಡೆಲ್ಲ ಎದ್ಬಿಟ್ಟು ನಾನು ಫಸ್ಟು ಫ್ರೆಶ್ ಅಪ್ ಆದಮೇಲೆ ಅದು ತೋರಿಸ್ತೀನಿ ಯಾವ ಥರ. ಸಿಂಪಲ್ ಆಗಿರೋದೇ ಕೊಟ್ಟಿದ್ದೀನಿ, ಬಟ್ ಅದಕ್ಕೆ ತುಂಬ ಸಿಂಪಲ್ ಅಲ್ಲ, ಒಂದು ಮೀಡಿಯಮ್ ಆ ಥರ ಕೊಟ್ಟಿದ್ದೀನಿ. ಅದು ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ ನಾನು. ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಬಂದೆ ಅಷ್ಟೇ, ಯಾಕೆಂದರೆ ಅದು ಅವರು ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ನಿಮ್ಗೆ ಗೊತ್ತಿರುತ್ತೆ. ಸೊ ಜಸ್ಟ್ ನಾವು ಯಾವುದು ಡಿಸೈನ್ನ ಕೊಡ್ತೀವಿ ಅದನ್ನು ಮಾತ್ರ. ಸೊ ಹಬ್ಬಕ್ಕೆ ಅಂತ ಇಟ್ಕೊಂಡಿದ್ದು ಈಗ ಹೊಸ ಸೀರೆ ತೊಗೊಂಡು ಬಂದಲ್ವ, ಅದನ್ನೇ ಆದಷ್ಟು ಟ್ರೈ ಮಾಡೋಣ. ಮಂಡ್ಯ ಚೀಟಿಗೆ ಹೋಗ್ತೀನಿ, ಅಲ್ಲಿ ಕುರುಬ್ರಳ್ಳಿಗೆ ಹೋಗ್ತೀನಿ. ಸೊ ಅವಾಗೇನಾದರೂ ಅಲ್ಲಿ ಒಬ್ಬರಿದ್ದಾರೆ ಸ್ಟಿಚ್ ಮಾಡ್ಕೊಡೋರು, ಅವ್ರೇನಾದ್ರು ಸ್ಟಿಚ್ ಮಾಡ್ಕೊಡ್ತಾರೆ ಅಂತಂದರೆ ಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗತ್ತೆ ಹಂಗೆ. ಸೊ ಶೇರ್ ಮಾಡ್ತೀನಿ. ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಫುಲ್ ಫಿನಿಶ್ ಆದಮೇಲೆ ಸಿಗ್ತೀನಿ ನಿಮ್ಮೆಲ್ಲರಿಗೂ, ಆಯಿತಾ?
ಹಿಂದಿನ ದಿನವೇ ನಾನು ಬ್ಲೌಸ್ ವರ್ಕ್ ಕೊಡೋದಕ್ಕೆ ಹೋಗಿದ್ದೆ. ಆ ಒಂದು ಕ್ಲಿಪ್ಪಿಂಗ್ನ ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟು ಈ ಸೀರೆ ಬಂದುಬಿಟ್ಟು ದೇವ್ರಿಗೆ ಉಡ್ಸೋದಕ್ಕೆ ಅಂತಲೇ ತೊಗೊಂಡು ಬಂದಿದ್ದಂಥದ್ದು. ಇವಾಗ ಬೇರೆ ಸೀರೆ ತೊಗೊಂಡು ಬಂದಿರೋದ್ರಿಂದ ಏನು ಫಸ್ಟು ದೇವ್ರಿಗೆ ಉಡ್ಸೋಕ್ಕೆ ಅಂತ ತೊಗೊಂಡು ಬಂದಿದ್ದಲ್ಲ, ಆ ಸೀರೆ ನಾನೇ ಉಟ್ಕೊಳ್ಳೋಣ ಅಂಥೇಳಿ ಬ್ಲೌಸ್ ವರ್ಕ್ ಕೊಡೋದಕ್ಕೆ ಹೋಗಿದ್ದೆ. ನಾನು ಕೊಟ್ಟಿರೋವಂಥ ವರ್ಕ್ ಇದು. ಇದಕ್ಕೆ 550 ರುಪೀಸ್ ಹಾಕಿದ್ದಾರೆ. ಸೊ ನೋಡೋಣ ಹೇಗೆ ಬರುತ್ತೆ ಡಿಸೈನ್ ಅಂಥೇಳಿ ಈ ಒಂದು ಡಿಸೈನ ನಾನು ಕೊಟ್ಟಿದ್ದೀನಿ.
ಬ್ಲೌಸ್ ವರ್ಕ್ ಕೊಡೋಕೆ ಬಂದಿದೆ. ಇದು ಹೆಂಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚೇಂಜ್ ಆಯ್ತಲ್ಲ, ಸೊ ಇದನ್ನ ಅಟ್ಲೀಸ್ಟ್ ವರ್ಕ್ ಮಾಡಿಸ್ಬಿಟ್ಟು ಇದು ಮಾಡ್ಕೊಳ್ಳೋಣ ಅಂತ, ಸ್ಟಿಚ್ ಆದರೂ ಮಾಡಿಸ್ಕೊಳ್ಳೋಣ ಹಬ್ಬಕ್ಕೆ, ನೋಡೋಣ ಸಾಧ್ಯ ಆದರೆ ಅಂದ್ಬಿಟ್ಟು.
ಮಾಡಿದೆ. ಆಮೇಲೆ ಬಂದು ಕುತ್ಕೊಂಡು ಇಲ್ಲಿ ನೆಕ್ಸ್ಟ್ ಕೇಳಬೇಕು, ಕೇಳ್ತಾ ಇಲ್ಲ, ನೀವು ವಿಡಿಯೋ ಮಾಡ್ಕೊಂಡು ಕೂತವ್ರೆ. ಈಗ ಇಷ್ಟ ಫ್ರೆಂಡ್ಸ್, ಇವತ್ತಿನ vlog ಇತ್ತು. Thank you. ಎಲ್ರಿಗೂ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಶೇರ್ ಮಾಡಿ.
ಇವನ್ನ ಮನೆಯಿಂದ ಆಚೆಗೆ ಓಡಿಸಿ ಓಡಿಸಿ, ಮನೆಯಿಂದ ಆಚೆಗೆ ಬೇಡ ನನಗೆ ಇವನು.
ನನಗೆ ಕೇಳಿ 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 ರೂಢಿ ಆಗ್ಬಿಡೈತೆ ನೀವು ಮಾತಾಡೋದು.
ಹೌದಾ? ಓದೋದು ಮಾತ್ರ ರೂಢಿ ಆಗಲ್ವಲ್ಲ, ಕೇಳಿ ಕೇಳಿ ಓದು ಓದು ಅಂತ ಹೇಳೋದನ್ನ ಕೇಳಿ ಕೇಳಿ ಅದು ಮಾತ್ರ ರೂಢಿ ಆಗಲ್ಲ. ಸೊ ಫೈನಲಿ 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 ನನ್ನ ಅಡುಗೆ ಮನೆ ಕ್ಲೀನಿಂಗ್ ಆಯಿತು. ಫುಲ್ ಡೀಪ್ ಕ್ಲೀನನ್ನು ಮಾಡಿದ್ದೀನಿ. ಅದೆಲ್ಲ ಪೂರ್ತಿ ಅಲ್ಲೆಲ್ಲ ತೊಳೆದು ಒರೆಸಿ ಎಲ್ಲ ಗುಡಿಸಿ ಎಲ್ಲ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಇನ್ನೊಂದಷ್ಟು ಡಬ್ಬಗಳು ಅದು ಒಣಗಬೇಕಿತ್ತು, ಆ ಸಾಮಾನೆಲ್ಲ ಆ ಡಬ್ಬಕ್ಕೆ ಹಾಕ್ಬಿಟ್ಟು ಕಂಪ್ಲೀಟ್ ಮಾಡ್ತೀನಿ. ಆಮೇಲೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಅಂತ. ಎಲ್ಲ ಆಗಿ ದೇವ್ರ ಪೂಜೆ ಕೂಡ ಮಾಡಿದೆ. ಸೊ ಈ ಕೆಲಸ ಮುಗೀತು ಅನ್ನೋ ಅಷ್ಟರಲ್ಲಿ ಇವನ್ ಕೆಲಸ ಸ್ಟಾರ್ಟ್ ಆಗುತ್ತೆ ನನಗೆ.
ಈಗಿತ್ತು. ಹೌದು.
ಅಯ್ಯೋ ದೇವರೇ, ನನ್ನ ಕೈಲಿ ಆಗಲ್ಲ ಸ್ವಾಮಿ, ಸುಸ್ತಾಗ್ತದೆ.
ಹೌದಾ?
ನಾಳೆ ಡ್ಯೂಟಿ ಇದೆ, ಬಂದು ಒಪ್ಸು ಅಂದರೆ ಎಷ್ಟು ಅವತಾರ ಆಡ್ತದೆ ನೋಡಿ. ಇವಾಗ ಹಾಕಿ ಮ್ಯಾಚ್ ಬರ್ತಾಯಿತ್ತು, ನಮ್ಮ ಇಂಡಿಯಾ ಗೆಲ್ತು,
ಇಂಡಿಯಾ ಫ್ರಾನ್ಸ್!
ಖುಷಿ ಆಯಿತು ಇಂಡಿಯಾ ಗೆದ್ದಿದ್ದು. ಇವಾಗ ಅವನಿಗೆ ಓದ್ಸೋದು ಓದಿಸ್ಬಿಟ್ಟು ನೆಕ್ಸ್ಟ್ ಕುಚ್ಚು ಕಟ್ಟೋದು ಪ್ರೋಗ್ರಾಮ್ ಇದೆ ನಂದು. ನೋಡೋಣ, ಇವಾಗ ದಾರ ಸುತ್ತಿಟ್ಬಿಟ್ಟು ಸಾಧ್ಯ ಆದರೆ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಹಂಗೆ ನಾಳೆ ಇನ್ನೇನು ಫ್ರೈಡೇ, ಇನ್ನೇನು ಕ್ಲೀನ್ ಮಾಡಲ್ಲ, ಏನು ಕ್ಲೀನ್ ಮಾಡಲ್ಲ ನಾಳೆ. ನಾಳೆ ಫುಲ್ಲು ರೆಸ್ಟು, ಕುಚ್ಚು ಕಟ್ಕೊಂಡಿರ್ತೀನಿ. ಆಮೇಲೆ ಸ್ಯಾಟರ್ಡೆ ಇರುತ್ತೆ ಕೆಲಸ, ಬಂಪರ್ ಮೇ ಬಂಪರ್ ಅಂತ ಸ್ಯಾಟರ್ಡೆ ಕೆಲಸ. ನನ್ನ ಮಗ ಡ್ಯಾನ್ಸ್ ಆಡ್ತಾರಂತೆ. ಅಪ್ಪ ಆಗಲ್ಲ ಸ್ವಾಮಿ, ನನ್ನ ಕೈಲಿ ಅವ್ನಿಗೆ ಓದಿಸ್ಬಿಡ್ತೀನಿ, ಆಮೇಲೆ ಅವ್ನು ಏನಾದರೂ ಆಟ ಆಡ್ಕೊಳ್ಳಿ.
Good morning friends. So ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಮ್ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಆಯಿತು. ನಿನ್ನೆ ಮೊನ್ನೆಯಿಂದ ಕ್ಲೀನಿಂಗ್ ಮಾಡಿ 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 ಒಂಥರ ಟಯರ್ಡ್ ಆ ಥರ ಫೀಲ್ ಆಗ್ತಾಯಿದೆ ನನಗೆ. ಕುಚ್ಚು ಕಟ್ತೀನಿ ಅಂತ ಹೇಳಿ ತೊಗೊಂಡೆ, ಒಂದು ಬೇಸ್ ಲೈನ್ ಹಾಕ್ತೆ ಅಷ್ಟೇ, ಅದಾದಮೇಲೆ ಎತ್ತಿಟ್ಬಿಟ್ಟೆ. ಸೊ ನೆಕ್ಸ್ಟ್ ಲೈನ್ ಸ್ಟಾರ್ಟ್ ಮಾಡ್ಬೋದಾಗಿತ್ತು. ಏನು ಗೊತ್ತಾ, ಸ್ಟಾರ್ಟ್ ಮಾಡಿಬಿಟ್ರೆ ಅದನ್ನು ಎತ್ತಿಡೋದು ಕಷ್ಟ ಆಗ್ಬಿಡುತ್ತೆ. ಸೊ ಅದು ಬಂದ್ಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಸೀರೆಗಳು, ನನ್ನ ಫ್ರೆಂಡು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸು. ಸೊ ತೋರಿಸ್ತೀನಿ, ಅದು ಕುಚ್ಚೆಲ್ಲ ಕಂಪ್ಲೀಟ್ ಆದಮೇಲೆ ಸ್ಯಾರಿ ಮತ್ತು ಕುಚ್ಚು ಯಾವ ರೀತಿ ಬಂದಿದೆ ಎರಡೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾಗಿ ಆ ಬ್ಯಾಗ್ ಒಳಗಡೆ ಎತ್ತಿಟ್ಟಿರೋ ಅಂಥದ್ದು ಇವಾಗ ಮತ್ತೆ ತಗೋಬೇಕು. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿ ತಿಂಡಿ ಎಲ್ಲ ತಿಂದು ಆಮೇಲೆ ಕೆಲಸನ ಶುರು ಹಚ್ಕೊಳ್ಳೋಣ ಅಂಥೇಳಿ. ಸೊ ನಿನ್ನೆ ಅಡುಗೆ ಮನೆ ನಿನ್ನೆ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದಕ್ಕೆ ಒಂಥರ ಟಯರ್ಡ್ನೆಸ್ ಫೀಲ್ ಆಗ್ತಾಯಿದೆ. ಈ ಕ್ಲೀನಿಂಗಲ್ಲಿ ಕಷ್ಟದಲ್ಲಿ ಕಷ್ಟವಾದ ಕೆಲಸ ಅಂದರೆ ಇದೇನೆ. ಮತ್ತು ನಾಗರ ಪಂಚಮಿ ಹಬ್ಬ ಇವತ್ತು. ಎಲ್ಲರೂ ಹಬ್ಬಗಳನ್ನ ಮಾಡ್ತಾ ಇರ್ತೀರ. ನಮ್ಮ ಮನೇಲೂ ಆ ಥರ ಪದ್ಧತಿ ಇಲ್ಲ. ಈಗ ಕೆಲವೊಬ್ರು ನಾಗರ ಅಂದರೆ ತುಂಬ ಜನ ನಾಗರ ಪಂಚಮಿ ಹಬ್ಬದ ದಿನ ಹೋಗಿ ಹುತ್ತಕ್ಕೆ ಹಾಲೆಲ್ಲ ಎರೆದ್ಬಿಟ್ಟು ಬರ್ತಾರೆ. ಬಟ್ ನಮ್ಮ ಮನೇಲೆಲ್ಲ ಆ ಥರ ಏನೂ ಪದ್ಧತಿ ರೂಢಿಸ್ಕೊಂಡು ಬಂದಿಲ್ಲ. ಹಾಗಾಗಿ ಹೋಗೋದಿಲ್ಲ. ದೇವಸ್ಥಾನಕ್ಕೆ ಹೋಗಬೇಕು, ನೋಡೋಣ ಸಂಜೆ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತ. ಅದಾದಮೇಲೆ ಮತ್ತು ಕೆಲವರು ಗಣೇಶ ಹಬ್ಬದ ದಿನ ತನಿ ಎರೀತಾರೆ. ನಮ್ಮ ಅಮ್ಮನ ಮನೇಲೆಲ್ಲ ಗಣೇಶ ಹಬ್ಬದ ದಿನ ತನಿ ಎರಿತಾ ಇದ್ರು. ಇಲ್ಲಿ ನಮ್ಮ ಮಾವನ ಮನೆ ಕಡೆ ಎಲ್ಲ ಏನೂ ಅದು ರೂಢಿಸಿಲ್ಲ. ಮತ್ತು ನಮ್ಮ ಅತ್ತೆ ಮನೆ ಅಂದರೆ ಅವರ ತವ್ರ ಮನೆಯಲ್ಲಿ ಮಾಡ್ತಾರಲ್ಲ, ಅದನ್ನು ನಮ್ಮ ಅತ್ತೆ ಮಾಡ್ತಾರೆ ಅಷ್ಟೇ. ಮತ್ತು ನಾವೆಲ್ಲ ಏನು ಹೋಗಿ ತನಿ ಎರ್ಕೊಂಡು ಬರೋದು ಗಣೇಶ ಹಬ್ಬದ ದಿನ ಆ ಥರ ಎಲ್ಲ ಏನಿಲ್ಲ. ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಮಾಡಿಸ್ಕೊಂಡು ಬರೋದು ಹಾಗೆ. ಈ ವರ್ಷದಿಂದ ಗಣೇಶನ ಕೂಡ ಇಡೋಣ ನಮ್ಮ ಮನೆಯಲ್ಲಿ ಅಂತ ಒಂದು ಪ್ಲ್ಯಾನ್ ಇದೆ. ನೋಡೋಣ ದೇವರ ಇಚ್ಛೆ ಹೆಂಗಿದೆ ಅಂತೇಳಿ ಅಂದ್ಕೊಂಡಿರೋದಂತೂ ಹೌದು. ನಾನು ಎಲ್ಲ ಮಾಡೇ ಮಾಡ್ತೀನಿ, ತಿಂಡಿ ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಸೊ ನೀನು ಗಣೇಶ ಒಂದು ತಂದ್ಬಿಟ್ಟಿರೋದಲ್ವ ಅಂತ ನೋಡೋಣ ಹೆಂಗಾಗುತ್ತೆ. ಫಸ್ಟು ವರಮಹಾಲಕ್ಷ್ಮಿ ಹಬ್ಬ ಮುಗ್ದೋಗ್ಬಿಟ್ಟು. ಸೊ ವರಮಹಾಲಕ್ಷ್ಮಿ ಹಬ್ಬ ಆಗಿ ಹಿಂದೆನೇ ನಾವು ಶ್ರಾವಣ ಕೂಡ ಮಾಡ್ತೀವಲ್ವಾ. ಸೊ ನಮ್ಮ ದೇವ್ರಿಗೆ ಬಂದ್ಬಿಟ್ಟು ನಾನ್ ವೆಜ್ ಅಡುಗೆನೇ ಮಾಡೋದು. ಮತ್ತೆ ಇವಾಗ ಗಣೇಶ ಕೂರಿಸ್ತೀನಿ, ಮತ್ತೆ ಅಡುಗೆ ಮನೆ ಎಲ್ಲ ಒಂದ್ಸಲ ಕ್ಲೀನ್ ಮಾಡಬೇಕಾಗುತ್ತೆ ನಾನು. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ. ಹಾಗೆ ಇವಾಗ ಮತ್ತೆ ಸ್ವಲ್ಪ ಕೆಲಸಗಳಿದೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡಿಬಿಡ. ಅಂದರೆ ಸ್ವಲ್ಪ ಕೆಲಸ ಅಂದರೆ ಅದೇ ಕುಚ್ಚಿದ್ದು. ಇವತ್ತು ಫ್ರೈಡೇ ಇರೋದ್ರಿಂದ ಇವತ್ತೇನು ಕ್ಲೀನಿಂಗ್ ನಾನು ಮಾಡೋದಿಲ್ಲ. ನಾಳೆನೇ ಸ್ವಲ್ಪ ಧೂಳೆಲ್ಲ, ನಾಳೆ ನನ್ನ ಮಗಂಗೆ ರಜಾ ಇದೆ, ಅವನಿದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾನೆ ನನಗೆ ಕಿಟಕಿ ಬಾಗಿಲೆಲ್ಲ ಒರೆಸ್ಕೊಡೋದಕ್ಕೆ. ಅದಕ್ಕೆ ಅಂದೆ ಹಸ್ಬೆಂಡ್ಗೆ ಸ್ವಲ್ಪ ಬೇಗ ಎದ್ಬಿಟ್ಟು ಬೆಳಗ್ಗೆಗೆ ನನಗೊಂಚೂರು ಧೂಳೆಲ್ಲ ಹೊಡ್ಕೊಟ್ಬಿಡಿ, ಆಮೇಲೆ ಇದು ಬೇಕಿದ್ರೆ ನಾವು ಕಿಟಕಿ ಬಾಗಿಲೆಲ್ಲ ಆಮೇಲೆ ಒರೆಸ್ಕೊಳ್ತೀವಿ. ಧೂಳು ಹೊಡೆದ್ಬಿಟ್ರೆ ಮೇಲ್ಗಡೆದೆಲ್ಲ ಕೆಳಗಡೆ ಬಂದ್ಬಿಡ್ತು ಅಂದರೆ ಆಮೇಲೆ ನಾವು ಕೆಳಗಡೆದೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಆಯಿತು ಅಂತ ಹೇಳಿದ್ದಾರೆ. ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ತಿಂಡಿಗೆ ಇವತ್ತು ಬಂದ್ಬಿಟ್ಟು ಅವಲಕ್ಕಿ ಒಗ್ಗರಣೆ ಮಾಡಿದ್ದೆ. ಈಗ ಅಡುಗೆ ಮಾಡಬೇಕು, ಏನು ಮಾಡ್ತೀನೋ ಗೊತ್ತಿಲ್ಲ, ಅಡುಗೆ ಮಾಡೋಣ. ಸೊ ಈಗೇನು ನನಗೇನು ಅವಶ್ಯಕತೆ ಇಲ್ಲ, ಯಾಕೆಂದರೆ ಅವಲಕ್ಕಿ ಇದೆ, ಅದನ್ನೇ ತಿಂದ್ಬಿಡ್ತೀನಿ. ಸಂಜೆ ಊಟಕ್ಕೆ ಮಾಡಬೇಕು ಅಷ್ಟೇ. ನಾನು ಈಗ ಒಂದು ಸ್ವಲ್ಪ ಹೊತ್ತು ಕುಚ್ಚು ಕಟ್ಬಿಟ್ಟು ತುಂಬಾ ಟಯರ್ಡ್ ಆ ಥರ ಫೀಲ್ ಆಗ್ತಾಯಿದೆ ನನಗೆ. ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಾನು, ಯಾಕೆಂದರೆ ಕ್ಲೀನಿಂಗ್ ಒಂದಷ್ಟು ಅದಷ್ಟೇ ಇಂಪಾರ್ಟೆಂಟ್ ಅಲ್ಲ. ಸೊ ನಮ್ಮ ಹೆಲ್ತನ್ನು ಕೂಡ ನಾವು ನೋಡ್ಕೊಳ್ಬೇಕಾಗತ್ತೆ. ತುಂಬ ತುಂಬ ಟಯರ್ಡ್ ಮಾಡ್ಕೊಂಡು ನಾವು ಮಾಡ್ತೀವಿ ಅಂತ ಹೋದರೆ ಆಮೇಲೆ ಹಬ್ಬದ ಟೈಮಲ್ಲಿ ಎದೊಳಕ್ಕೆ ಆಗಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಫಸ್ಟು ಕುಚ್ಚು ಕಟ್ತೀನಿ ಒಂದು 2:30ವರೆಗೂ. ಆಮೇಲೆ ನನ್ನ ಮಗ ಬರೋದು 3:30 ಆಗುತ್ತಲ್ಲ, ಅಲ್ಲಿವರೆಗೂ ಒಂದು ಸ್ವಲ್ಪ ನಿದ್ದೆ ಮಾಡಿಬಿಟ್ಟು 1 ಅವರ್ ನಿದ್ದೆ ಮಾಡಿ, ಅವ್ನು ಬಂದರೆ ನಿದ್ದೆ ಮಾಡೋಕ್ಕಾಗಲ್ಲ, ಅವ್ನು ಜೋರಾಗಿ TV ಹಾಕೋದು, ಅವನೇನ ಮತ್ತು ಸ್ಕೂಲಿಂದಲ್ಲಿ ಏನೇನೆಲ್ಲ ನಡೆದಿದೆ ಅದನ್ನೆಲ್ಲ ಹೇಳಬೇಕು ಅವನು. ನಾನು ಮಲಗಿದ್ರು ಎಬ್ಬಿಸ್ಬಿಡ್ತಾನೆ. ಹಂಗೆ ನಂಗೆ ಆ ಥರ ಎಲ್ಲ ಡಿಸ್ಟರ್ಬೆನ್ಸ್ ಇದ್ದರೆ ನಂಗೆ ನಿದ್ದೆನೇ ಬರೋಲ್ಲ. ಹಂಗಾಗಿ ನಾನು ಅವ್ನು ಬರೋಕ್ಕೆ ಮುಂಚೆ ಒಂದು ಅರ್ಧ ಗಂಟೆ ನ್ಯಾಪ್ ತೊಗೊಂಡು ಎದ್ಬಿಡ್ತೀನಿ. ಆವಾಗ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಮಿಕ್ಕಿದ್ದು ಸೀರೆನ ಕುಚ್ಚು ಕಟ್ಬಿಡೋದು ಅಷ್ಟೆ.
ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.
ನಾನು ಮೊದಲೇ ಹೇಳಿದ್ದೆ, ನನ್ನ ಮಗ ಸ್ಕೂಲಿಂದ ಬರೋ ಅಷ್ಟರಲ್ಲಿ ನ್ಯಾಪ್ ತೊಗೋಬೇಕು, ಇಲ್ಲಾಂದರೆ ಅವ್ನು ಬಂದರೆ ಬಿಡೋದಿಲ್ಲ ಅಂತ. ಸೊ ಅದರದ್ದು ಪ್ರೂಫ್ ಇದು. ಅವ್ನು ಬಂದಿದ್ದೆ ಅಷ್ಟೇ, ಅವ್ನು ಸುಮ್ಮನೆ ಹಾಗೆ, ನಾನು ಆಲ್ರೆಡಿ ನಿದ್ದೆ ಆಗಿತ್ತು, ಹಾಗೆ ಈಗ ನಿದ್ದೆ ಮಂಪ್ರ ಅಂತಾರಲ್ಲ ಆ ಥರ ಇದ್ದು ಸುಮ್ಮನೆ ಹಾಗೆ ಚಳಿ ಬೇರೆ ಆಗ್ತಾಯಿತ್ತು ಅಂತ ಮಲ್ಕೊಂಡು ಏನು ಮಾಡಿದ್ರು ಬಿಟ್ಟಿಲ್ಲ, ಎದ್ದೋಳು ಮೇಲೆ ಅಂತೇಳಿ ಎಬ್ಬಿಸಿ ಆ ಸ್ಕೂಲಲ್ಲಿ ಏನೇನಾಯಿತು ಎಲ್ಲನೂ ಹೇಳ್ತಾ ಇದ್ದ.
ಲೈಫಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕು ಅಂದ್ರೆ ವಿಡಿಯೋ ಆನ್ ಮಾಡಿ ಇಟ್ಬಿಟ್ಟು ಮಲ್ಕೋಬೇಕು. ಇಲ್ಲಾಂದ್ರೆ ಬಂದಾಗಿಂದ ಒಂದೇ ಸಮನೆ ಯಪ್ಪ, ನೀನ್ ಸ್ಕೂಲ್ ನೀನ್ ಇಲ್ದೇ ಇದ್ದಾಗ 10 ನಿಮಿಷ ನಿದ್ದೆ ಮಾಡ್ದೆ, ಚೆನ್ನಾಗ್ ನಿದ್ದೆ ಮಾಡ್ದೆ. ಈಗ 10 ಸೆಕೆಂಡ್ ಇರಕ್ ಆಗ್ತಾ ಇಲ್ಲ ನನ್ ಕೈಲಿ. Thank you.
So ನಾನು ಬಂದ್ಬಿಟ್ಟು ಕುಚ್ಚು ಕಟ್ತಾ ಇದ್ದೀನಿ ಸ್ಯಾರಿಗೆ. ಈ ಒಂದು ಸ್ಯಾರಿಗೆ ಸಿಂಪಲಾಗೆ ಕಟ್ಟೋದಕ್ಕೆ ಹೇಳಿದ್ದು. ಇದು ಬಂದ್ಬಿಟ್ಟು ಕ್ರಶ್ ಕ್ರೇಪ್ ಅಂತಾರಲ್ಲ ಆ ಥರ. ಸೊ ತೋರಿಸ್ತೀನಿ ಪೂರ್ತಿ ಆದಮೇಲೆ ಯಾವ ಥರ ಇದೆ ಸ್ಯಾರಿ ಅದನ್ನೆಲ್ಲ.
ಮಧ್ಯಾಹ್ನ ಸ್ವಲ್ಪ ಹೊತ್ತಂದರೆ ಈ ಒಂದು ಏನು ಪಿಂಕ್ ಲೈನ್ ಇದೆ ಅದನ್ನು ಹಾಕ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ ನಾನು. ಅಂದರೆ ಒಂದು 30 ಮಿನಿಟ್ಸ್ ಅಷ್ಟೇ ನಾನು ನ್ಯಾಪ್ ತೊಗೊಂಡಿದ್ದು. ಅದಾದಮೇಲೆ ನನ್ನ ಮಗ ಬಂದ, ಬಂದಮೇಲೆ ನೋಡಬೇಕು, ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಪೂರ್ತಿ ಏನೇನು ನಡೀತು ಸ್ಕೂಲಲ್ಲಿ ಅದೆಲ್ಲ ಬಕ್ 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 ಅಂತ ಹೇಳ್ಬಿಡ್ಬೇಕು. ಅದನ್ನೇ ಹೇಳ್ತಾ ಇದ್ದೆ ವೀಡಿಯೋದಲ್ಲಿ, ಈಗ ಜಸ್ಟ್ ಹೇಳ್ದೆ ಕಣೋ, ನನ್ನ ಮಗ ಬಂದರೆ ನಿದ್ದೆ ಮಾಡೋಕ್ಕಾಗಲ್ಲ ಅಂತ ಹಂಗೆ ಮಾಡ್ತಾ ಇದೀಯ ಅಂದ್ಬಿಟ್ಟು. ಸೊ ಇದು ನನಗೆ ಕಟ್ತಾ ಇದ್ದೆ. ಅವರಿಬ್ಬರು ಕೆಳಗಡೆ ಆಟ ಆಡ್ತಾ ಇದ್ದಾರೆ, ಪಾರ್ಕಿಂಗಲ್ಲಿ ಬ್ಯಾಟು ಬಾಲ್ ಆಡ್ತಾ ಇದ್ದಾರೆ. ಇವಾಗ ಒಂದಷ್ಟು ವರಮಹಾಲಕ್ಷ್ಮಿ ಡೆಕೋರೇಷನ್ಗೆ ಅಂತೇಳಿ ಕ್ರಾಫ್ಟ್ ಮಾಡೋ ಐಡಿಯಾ ಇದೆ. ಸೊ ಹಂಗಾಗಿ ಹೋಗ್ಬಿಟ್ಟು ತೊಗೊಂಬರೋಣ ಮೆಟೀರಿಯಲ್ ಎಲ್ಲ ಬನ್ನಿ ಅಂತೇಳಿ ಕರಿತಾ ಇದ್ದೀನಿ. ಇನ್ನೂ ಬಂದಿಲ್ಲ. ಒಂದು ಬಾಲ್ ಒಂದು ಬಾಲ್ ಅಂದ್ಕೊಂಡಿದ್ದಾರೆ. ಸೊ ತೊಗೊಂಬರ್ತೀನಿ ಹೋಗ್ಬಿಟ್ಟು. ಒಂದಷ್ಟು ಐಡಿಯಾ ಇದೆ ನನ್ನ ತಲೆಯಲ್ಲಿ, ಏನು ಮಾಡಬೇಕು, ಯಾವ ಥರ ಮಾಡೋಣ ಈ ಸಲ ಅಂಥೇಳಿ. ಅದ್ರ ಪ್ರಕಾರನೇ ಅದು ಇದಾಗುತ್ತಾ ಇಲ್ವೋ ಗೊತ್ತಿಲ್ಲ ನನಗೆ. ಅದಕ್ಕೆ ನಾನು ಅದು ಆಗಕ್ಕೆ ಮುಂಚೆನೇ ಹೇಳ್ಕೊಳಕ್ಕೂ ಆಗಲ್ಲ, ಯಾಕೆಂದರೆ ಹೇಳ್ಕೊಳ್ಳೋದು ಹೇಳ್ಕೊಂಬಿಟ್ಟ ಮೇಲೆ ಬಂದಿಲ್ಲ ಅಂದರೆ ಕರೆಕ್ಟಾಗಿ ನನಗೆ ಒಂಥರ ಇದಾದಂಗೆ. ಸೊ ಎಲ್ಲ ಬಂದಮೇಲೆ ನಿಮ್ಮ ಜೊತೆ ಅಂತೂ ಶೇರ್ ಮಾಡೇ ಮಾಡ್ತೀನಿ, ಏನು ಕ್ರಾಫ್ಟ್ ಮಾಡಿದ್ದೀನಿ ಡೆಕೋರೇಷನ್ಗೆ ಅದೆಲ್ಲ ಅಂತ. ಸೊ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದೀನಿ, ನೋಡ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಅದನ್ನೇ ತರೋದಕ್ಕೆ ಮೆಟೀರಿಯಲ್ ಎಲ್ಲ ತೊಗೊಂಬರೋದಕ್ಕೆ ಹೋಗೋಣ ಬನ್ನಿರಿ ಅಂತ ಹೇಳಿದ್ರೆ ನಮ್ಮ ಮನೆಯವರು ಬ್ಯಾಟ್ ಬಾಲ್ ಆಡ್ಕೊಂಡು ನಿಂತ್ಕೊಂಡಿದ್ದಾರೆ. ಸೊ ಅವ್ರು ಬಂದಮೇಲೆ ಹೋಗ್ಬಿಟ್ಟು ತೊಗೊಂಬರ್ತೀನಿ. ಅಷ್ಟರಲ್ಲಿ ನನ್ನ ಒಂದು ಸ್ಯಾರಿ ಕ್ರೋಶ ವರ್ಕ್ ಕಂಪ್ಲೀಟ್ ಮಾಡಿಬಿಟ್ಟೆ ಅಂದರೆ ಇನ್ನೊಂದು ಸ್ಯಾರಿ ಎಷ್ಟಾಗುತ್ತೆ ಇವತ್ತು ನೈಟ್ ಅಷ್ಟು ಮಾಡಿಬಿಟ್ಟು ಇಡೋದು. ನೋಡ ಹೆಂಗಾಗುತ್ತೆ ಅಂತೇಳಿ. ಫಸ್ಟು ಕುಚ್ಚು ಕಟ್ಬಿಡ್ತೀನಿ, ಫಿನಿಶ್ ಮಾಡಿಬಿಡ್ತೀನಿ ಇದನ್ನು. ಹೆಂಗೆ ಬರ್ತಾಯಿದೆ ಅಂತ ಕಮೆಂಟ್ ಮಾಡಿ. ಸಿಂಪಲಾಗೇ ಇದೆ, ಆರಾಮಾಗಿ ಮಾಡ್ತಾಯಿದ್ದೀನಿ ಕೂತ್ಕೊಂಡು.
ವರಮಹಾಲಕ್ಷ್ಮಿ ಹಬ್ಬದ ಕ್ರಾಫ್ಟ್ ಐಟಮ್ಸ್ ತೊಗೊಂಬರೋಣ ಅಂತೇಳಿ ಹೊರಗಡೆ ಹೋದ್ವಿ. ಅಲ್ಲಿ ಹೋದಾಗ ಹೇಗೂ ಟಯರ್ಡ್ ಆಗಿತ್ತು, ಮತ್ತು ಮನೆಯಲ್ಲೂ ಕೂಡ ನಾನೇನು ಅಡುಗೆ ಮಾಡಿರಲಿಲ್ಲ. ಅದಕ್ಕೋಸ್ಕರ ಹೆಂಗೋ ಹೊರಗಡೆನೇ ತಿನ್ಕೊಂಬಂದ್ಬಿಡೋಣ ಅಂಥೇಳಿ ಹೋಟೆಲ್ಗೆ ಹೋಗಿರುವಂಥದ್ದು. ಇದು ನಮ್ಮ ಮನೆಗೆ ಸ್ವಲ್ಪ ನಿಯರ್ ಆಗಿರೋವಂಥ ಉಡುಪಿ ಗಾರ್ಡನು. ನಾನು ಹೊರಗಡೆ ತಿಂತೀನಿ ಅಂದರೆ ಇಲ್ಲೇ ಹೋಗೋದು, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಸೊ ನಾನು ಬಂದ್ಬಿಟ್ಟು ಆನಿಯನ್ ದೋಸೆ ತಿನ್ನಬೇಕಂತ ಆಸೆ ಇತ್ತು ಅಂತೇಳಿ ಆನಿಯನ್ ದೋಸೆ ತೊಗೊಂಡೆ. ಅವರು ನೂಡಲ್ಸ್ ಗೋಬಿ ತೊಗೊಂಡ್ರು. ಸೊ ಪ್ರತಿ ಸಲ ಹೋದಾಗ ಗೋಬಿ ತಿಂತರ್ಲಿಲ್ಲ, ಸ್ವಲ್ಪ ಖಾರ ಆಗ್ಬಿಡ್ತಾಯಿತ್ತು ನನಗೆ ಅಂದ್ಬಿಟ್ಟು. ಈ ಸಲ ಚೆನ್ನಾಗಿ ಮಾಡಿದರು, ಖಾರ ಕಮ್ಮಿ ಇತ್ತು ಅಂಥೇಳಿ ನಾನು ಕೂಡ ಗೋಬಿನ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಹಾಗೆ ಬರ್ತಾ ನಮ್ಮ ಮನೆ ಹತ್ರ ಇವಾಗ ಹೊಸದಾಗಿ ಸ್ಟೇಷನರಿ ಶಾಪ್ ಕೂಡ ಓಪನ್ ಆಗಿದೆ, ಅಲ್ಲೇ ನೋಡೋಣ ಕ್ರಾಫ್ಟ್ ಐಟಮ್ಸ್ ಅಂತ. ಸೊ ಹೋದ್ವಿ, ಅಲ್ಲಿ ಎಲ್ಲ ಐಟಮು ತುಂಬ ಚೆನ್ನಾಗಿತ್ತು, ಒಳ್ಳೊಳ್ಳೆ ಐಟಮೇ ಇಟ್ಟಿದ್ರು. ನನಗೇನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ತೊಗೊಂಡು ನಾವು ಅಲ್ಲಿಂದ ಮನೆಗೆ ಬಂದ್ವಿ.
ಜೀರ್ಣ ಆಯಿತು ಅಂತ.
ಸೊ ತೊಗೊಂಬಂದೆ. ಬರ್ತಾ ಹಂಗೆ ಒಂದಷ್ಟು ಕ್ರಾಫ್ಟ್ ಮಾಡೋದಕ್ಕೆ ಅಂತೇಳಿ ತಂದಿದ್ದೀನಿ. ಇದನ್ನೆಲ್ಲ ಪಪ್ಪ ಇನ್ನೊಂದು ಮರ್ತೋಯ್ತು.
ಕ್ರಶ್ ಪೇಪರು
ಇಲ್ಲಿ
ತೊಗೊಂಬರ್ತೀಯಾ? ಏ ಅಲ್ಲಿಕ್ಕ ನೀನು ಇವಾಗಲ್ಲ, ಇವಾಗಲ್ಲ, ನಾಳೆ ನಾಳಿದ್ದು ಯಾವಾಗಾದರೂ. ಕ್ರಶ್ ಪೇಪರು ನನಗೆ ಗ್ರೀನ್ ಕಲರ್ ಬೇಕು, ಆಯಿತಾ?
ಸರಿ.
ಅದೊಂದು ಮರ್ತು ಬಂದೆ. ಸುಮ್ಮನೆ ಇಡ ಶಿಶಿರ್, ಅದೆಲ್ಲ ಸೆನ್ಸಿಟಿವ್.
ಗೊತ್ತು, ಕೈ
ಮತ್ತು ಥರ್ಮಾಕೋಲ್ ಕಟ್ ಮಾಡೋದಕ್ಕೆ ಅಂತ ಇದೊಂದು ನೈಫ್ ತೊಗೊಂಬಂದಿದ್ದೀನಿ. ಅದನ್ನು ಆಗಲೇ ಓಪನ್ ಮಾಡಿ ಎಲ್ಲ ನೋಡ್ತಾ ಕೂತ್ಕೊಂಡಿದ್ದಾನೆ ಹಿಂಗೆ ನನ್ನ ಮಗ.
ಕಟ್ಟಾಗುತ್ತೆ ಕೈ. ಸೀತಾರಾಮನೆ ನೋಡಕ್ಕಿದ್ದೀನಿ.
ಸೀರಿಯಲ್ ಹುಚ್ಚು. ಮತ್ತು ಹಂಗೆ ಒಂದಷ್ಟು ಗ್ಲಿಟರ್ ಶೀಟ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಕುರುಬರಳ್ಳಿಲ್ಲ ಪರವಾಗಿಲ್ಲ ರೀ, 10 ರೂಪಾಯಿ ಇಲ್ಲ 12 ರೂಪಾಯಿ ಹೇಳ್ತಾರೆ ಒಂದು ಶೀಟ್ಗೆ. ಕುರುಬರಳ್ಳಿಲಿ 10 ರೂಪಾಯಿ ಒಂದು ಶೀಟು. ಏನು ಮಾಡೋದು?
ಏನಿಲ್ಲ, ನಾವು ಹೋದ್ರೆ 16 ರೂಪಾಯಿ ಅಂತಾರೆ.
ನಾನು ತೊಗೊಬಂದಿದ್ದೀನಿ, ಅಲ್ಲಿ ತೊಗೊಂಬಂದಿದ್ದೀನಿ ಮೊನ್ನೆ ತಂದನಲ್ಲ ನಾನು, ಅವತ್ತು ಗ್ರೀನ್ ಕಲರ್ ಥರದ್ದು ಮರ್ತ್ಬಿಟ್ಟೆ.
ಇಲ್ಲಿ ನೀವು ಹೋದ್ರೆ 18 ರೂಪಾಯಿ ಅಂತಾರೆ, ನಾವು ಹೋದ್ರೆ 16 ರೂಪಾಯಿ ಅಂತಾರೆ 1 ಲೀಟರ್ ಶೀಟು.
ಹ್ಞೂ, ದೇವ್ರೊಳ್ಳೇದು ಮಾಡಲಿ, ಆಯಿತಾ? ಸೊ ಎಲ್ಲ ತೊಗೊಂಬಂದಿದ್ದೀನಿ. ಇದನ್ನೆಲ್ಲ ಯೂಸ್ ಮಾಡಿ ನಮ್ಮನೆ ವರಮಹಾಲಕ್ಷ್ಮಿಗೆ ಯಾವ ರೀತಿ ಡೆಕೋರೇಷನ್ ಮಾಡ್ತೀನಿ ಅಂತ ಮುಂದೆ ಬರುವಂಥ ವ್ಲಾಗ್ಗಳಲ್ಲಿ ನೀವು ನೋಡ್ತೀರಾ. ಸೊ ಒಂದು ಐಡಿಯಾ, ಒಂದು ಥಾಟ್ ಇಟ್ಕೊಂಡಿದ್ದೀನಿ ಮೈಂಡಲ್ಲಿ, ಈ ಥರ ಮಾಡಬೇಕು ಅಂತ ನಾನು.
ಸುಸ್ತಾಗಿ ಬಂದಿದ್ದೀವಿ ಮನೆ, ಒಂದು ನಿಮಿಷ ಸುತ್ತು ದುಡ್ಡಿಲ್ಲ. 11 ಗಂಟೆಗೆ ದುಡ್ಡು ಮಾಡಬೇಕು,
ಶಿಶಿರ್, ಯಾಕೆ ಶಿಶಿರ್?
ಆಯ್ತು ಮಾಡು ನೀನು.
ಈ ಯೋಚನೆ ಮಾಡಬೇಕು ಹಿಂಗಲ್ಲ.
ಅವರು ಪಾಪ ಇವತ್ತು ರಾಮನಗರ ಕೆಲಸ ಮುಗಿಸ್ಕೊಂಡು ಬಂದಿದ್ದಾರೆ. ಹೆಂಗೂ ಹೊರಗಡೆ ಹೋಗಿದ್ವಲ್ಲ, ನನಗೂ ಕೂಡ ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಒಂಥರ ಟಯರ್ಡ್ನೆಸ್ ಆ ಥರ ಅನಿಸ್ತಾ ಇತ್ತು ಅಂದ್ಬಿಟ್ಟು ಹಾಗೆ ಹೊರಗಡೆನೆ ನಾವು ಊಟ ಎಲ್ಲ ತಿನ್ಕೊಂಡು ಬಂದ್ವಿ. ಸೊ ಇವಾಗ ಬಂದ ತಕ್ಷಣನೇ ಅವ್ರು ಹೋಗಿ ಪಾಪ ಕ್ರಿಕೆಟೆಲ್ಲ ಆಡ್ಸಿದ್ದಾರೆ 9:15ವರೆಗೂ. ಇವಾಗ ಮತ್ತೆ ಟೈಮು
ಪಪ್ಪ ಬಂದಿದ್ದು 7:30.
7:30 ಆದರೂ ಬಂದ ತಕ್ಷಣ ಆಡ್ಸಿದಾರ ಪಾಪ. ಹಾಂ, ಹ್ಞೂ, ಆಟಕ್ಕೆ ಹೋಗಿದ್ದು ಅವ್ನು ಹೇಳ್ತಾ ಇರೋದು, ಆಟ ಆಡ್ಸೋಕ್ಕೆ.
7:30 ಬಂದಿದ್ದ.
ಆಮೇಲೆ 10:15 ಆಗಿದೆ, ಇವಾಗ ಕೇರ ಮಾಡೋಣ ಅಂತೆ. ಇದೇ ಇಂಟ್ರೆಸ್ಟ್ನ ಓದೋದ್ರಲ್ಲಿ ತೋರಿಸಲ್ಲ, ಇದೇ ಇಂಟ್ರೆಸ್ಟ್ನ ಓದೋದ್ರಲ್ಲಿ 10:15 ಆಗಲಿ 11:15 ಆಗಲಿ ಕುತ್ಕೊಂಡು ಓದ್ಕೊಬಿಡ್ಬೇಕು ಅಂತೇಳಿ ಬರಲ್ಲ. ಅದನ್ನ ಆಮೇಲೆ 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 ಆಗ್ತಾ ಇರುತ್ತೆ ಮುಂದಕ್ಕೆ. ಮೂತಿ ನೋಡಿ ಹೆಂಗಾಗಿದೆ ಕೋತಿ ಥರ. ಸೊ ಹಂಗೆ ಹೋದ್ವಲ್ಲ ಅಂತ ಹೊರಗಡೆ ತಿನ್ಕೊಂಡು ಇದೆಲ್ಲ ಐಟಮ್ನ ತೊಗೊಂಬಂದಿದ್ದೀನಿ. ಅದನ್ನ ಒಂದು ಸ್ವಲ್ಪ ಫಿನಿಶ್ ಮಾಡೋದಿದೆ ಕುಚ್ಚು, ಅದನ್ನು ಫಿನಿಶ್ ಮಾಡಿಬಿಟ್ಟು ಆಮೇಲೆ ಎತ್ತಿಟ್ಬಿಟ್ಟು ನಾಳೆಯಿಂದ ಹೊಸ vlogನ ಸ್ಟಾರ್ಟ್ ಮಾಡ್ತೀನಿ. ಈ vlogನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.
Thanks for watching. Bye.